ಯಾವುದೇ ಒಂದು ಕೆಲಸ ಪೂರ್ಣ ಫಲ ಆಗಬೇಕು ಅನ್ನುವುದಾದರೆ ದೈವ ಅನುಗ್ರಹ, ಪ್ರೇರಣೆ ಅನ್ನುವುದು ಇದ್ದೇ ಇರಬೇಕು. ಇಲ್ಲಿ ನೀವು ಇಷ್ಟಪಡುವ ವ್ಯಕ್ತಿ ನಿಮ್ಮ ಮಾತುಗಳನ್ನು ಕೇಳಬೇಕು, ನಿಮ್ಮ ಕೈವಶದಲ್ಲಿ ಇರಬೇಕು, ಯಾವುದೇ ಕಾರಣಕ್ಕೂ ಅವರು ನಿಮ್ಮನ್ನು ಬಿಟ್ಟು ಹೋಗಬಾರದು ಅನ್ನುವುದಾದರೆ ಈ ನಿಂಬೆಹಣ್ಣಿನ ಸರಳ ತಂತ್ರ ಇವತ್ತಿನ ವಿಡಿಯೋದಲ್ಲಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ತಿಳಿಸಿರುವ ಹಾಗೆ ತಿಳಿಸಿಕೊಡ್ತೇವೆ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare YouTube channel, Facebook page ಯಾವುದು ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿಂದ ನೀವು ಬಳಲುತ್ತಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಉಚಿತವಾಗಿ ಎಲ್ಲ ಪರಿಹಾರವನ್ನು ಮಾಡುತ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ. ಕೆಲವು ಸಂದರ್ಭದಲ್ಲಿ ಪರಿಹಾರ ಅನ್ನುವುದು ಶಾಶ್ವತವಾಗಿ ಸಿಗುತ್ತೆ, ಇನ್ನು ಕೆಲವು ಸಂದರ್ಭದಲ್ಲಿ ಪರಿಹಾರ ಅನ್ನುವುದು ಸಿಕ್ಕೇ ಸಿಗುತ್ತೆ. ಆದರೆ ಪರಿಹಾರ ಮಾಡುವ ವಿಧಾನ ನಿಮಗೆ ಗೊತ್ತಿರಬೇಕು. ಪ್ರಧಾನ ತಾಂತ್ರಿಕರು ತಿಳಿಸಿರುವ ಹಾಗೆ ಯಾವುದೇ ಒಬ್ಬ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರಬೇಕು, ನೀವು ಹೇಳಿದ ಹಾಗೆ ಅವರು ನಿಮ್ಮ ಮಾತನ್ನು ಕನಿಷ್ಠ ಪಕ್ಷ ಒಂದು ಬಾರಿಯಾದರೂ ಕೇಳಬೇಕು ಅನ್ನುವುದಾದರೆ ಈ ತಂತ್ರ ನೀವು ಮಾಡಬೇಕು. ಅಮಾವಾಸ್ಯೆಯ ರಾತ್ರಿ ಯಾರೂ ಇಲ್ಲದ ಸಮಯದಲ್ಲಿ ಇದನ್ನು ಮಾಡಬಹುದು. ಒಂದು ವೇಳೆ ಸಾಧ್ಯವೇ ಇಲ್ಲ, ಮನೆಯಲ್ಲಿ ಯಾರು ಇದ್ದೇ ಇರ್ತಾರೆ ಅಂತಂದರೆ ಸ್ನಾನ ಮಾಡುವ ನೀರ್ಮನೆಯಲ್ಲಿ ಇದನ್ನು ನೀವು ಮಾಡಬಹುದು. ಒಂದು ಮಣ್ಣಿನ ದೀಪಕ್ಕೆ ತುಪ್ಪವನ್ನು ಹಾಕಿ ತುಪ್ಪದ ದೀಪವನ್ನು ಸಿದ್ಧತೆ ಮಾಡಿಕೊಂಡು ಹಚ್ಚಬೇಕು. ಒಂದು ದೊಡ್ಡದಾದ ನಿಂಬೆಹಣ್ಣನ್ನು ತೆಗೆದುಕೊಂಡು ಅದಕ್ಕೆ ಓಂ ರೀಂ ಕ್ಲೀಂ ಪಟ್ ವಶ್ಯಂ ಸ್ವಾಹ ಅಂತ ಮಂತ್ರವನ್ನು 108 ಬಾರಿ ಹೇಳಬೇಕು. ಹೇಳುವ ಮಧ್ಯದಲ್ಲಿ ಇಷ್ಟಪಡುವ ವ್ಯಕ್ತಿಯ ಹೆಸರನ್ನು ಹೇಳುತ್ತಾ ಹೇಳುತ್ತಾ ಹೇಳಬೇಕು. ಆ ನಿಂಬೆಹಣ್ಣನ್ನು ಆ ತುಪ್ಪದ ದೀಪಕ್ಕೆ ಸುತ್ತುತ್ತಾ ಸುತ್ತುತ್ತಾ ಹೇಳಬೇಕು. ಇದನ್ನು ಹೇಳಿದ ಬಳಿಕ ಒಂದು ದೊಡ್ಡದಾದ ಮೊಳೆಯನ್ನು ತೆಗೆದು ಈ ದಿಕ್ಕಿನಿಂದ ಆ ದಿಕ್ಕಿನವರೆಗೂ ಹೊರಗೆ ಬರುವ ಹಾಗೆ ಅದನ್ನು ಚುಚ್ಚಬೇಕು. ಒಂದು ಕೆಂಪು ಬಣ್ಣದ ಪೆನ್ನಿನಿಂದ ನೀವು ಆ ವ್ಯಕ್ತಿಯ ಹೆಸರನ್ನು ನಿಂಬೆಹಣ್ಣಿನ ಮೇಲೆ ಚೆನ್ನಾಗಿ ತಿದ್ದಬೇಕು. ಅದರ ಹಿಂದೆ ನಿಮ್ಮ ಹೆಸರನ್ನು ತಿದ್ದಬೇಕು. ಈಗ ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದು ಅದಕ್ಕೆ ಚೆನ್ನಾಗಿ ಸುತ್ತಿ ಯಾವುದಾದರೂ ದೇವತಾ ವೃಕ್ಷ ಅಂದರೆ ಎಕ್ಕದ ಗಿಡ ಇರಬಹುದು, ಬೇವಿನ ಗಿಡ ಇರಬಹುದು ಅಥವಾ ಅರಳಿ ಗಿಡ ಇರಬಹುದು, ಅದಕ್ಕೆ ಹೋಗಿ ಗಂಟು ಹಾಕಿ ಕಟ್ಟಿ ಬನ್ನಿ. ಒಂದು ವೇಳೆ ಆಗಲಿಲ್ಲ ಅಂದರೆ ಬಾಳೆ ಎಲೆಯ ಗಿಡಕ್ಕಾದರೂ ಅದನ್ನು ಗಂಟು ಹಾಕಿ ಕಟ್ಟಿ ಬನ್ನಿ. 24 ಗಂಟೆಯಲ್ಲಿ ಅವರು ನಿಮ್ಮ ಮಾತುಗಳನ್ನು ಕೇಳುತ್ತಾರೆ. ವಶೀಕರಣ, ಆಕರ್ಷಣ ಯಂತ್ರಗಳು ಬೇಗ ಫಲಕಾರಿ ನೀಡುತ್ತವೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಂದ ಕೇಳಿ ಪಡೆದುಕೊಳ್ಳಿ, ಉಚಿತವಾಗಿ ನೀಡುತ್ತಾರೆ. ಮತ್ತು ನಿಮ್ಮ ಯಾವುದೇ ಸಮಸ್ಯೆಗಳ ಪರಿಹಾರಕ್ಕಾಗಿ ಇವರನ್ನೇ ಸಂಪರ್ಕಿಸಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.